Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ಈರುಳ್ಳಿ ಸಂಡಿಗೆ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಮಂಡಾಳು ಮತ್ತು ಈರುಳ್ಳಿನ ಹಾಕಿ ಸಂಡಿಗೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ ಇವತ್ತು. ಮಂಡಾಳು ಇದು ಹಸಿರು ಕುಂಬಳಕಾಯಿ, ಇದು ಬೂದು ಕುಂಬಳಕಾಯಿ ಅಂತಾರಲ್ಲ ಅದು. ಇದು ಇದನ್ನ ಇದನ್ನು ತುರಿದು ಇಟ್ಕೋಬೇಕು ನೋಡಿ. ಇದು ಇಟ್ಕೊಂಡಿದ್ದೀನಿ, ನೀವು ಸಣ್ಣಗೆ ಹೆಚ್ಚಾದರೆ ಇಟ್ಕೋಬೋದು. ಆಮೇಲೆ ಹಸಿ ಮೆಣಸಿನ್ಕಾಯಿನ ಈ ಥರ ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು. ನಿಂಬೆಹಣ್ಣು ಮತ್ತು ಇಂಗು, ಈ ಥರ ನಿಂಬೆಹಣ್ಣು ಮೂರು ನಿಂಬೆಹಣ್ಣನ್ನ ರಸ ಮಾಡಿ ಇಟ್ಕೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು, ಹೆಚ್ಚಿದಂಥ ಈರುಳ್ಳಿ. ಈಗ ಈ ಥರ ಮಂಡಾಳನ್ನ ಈಗ ಮನ ನೀರಿನಲ್ಲಿ ಹಾಕಿ ಸ್ವಲ್ಪ ತೊಯ್ಸ್ಕೋಬೇಕು ನೋಡಿರಿ, ಭಾಳ ತೊಯ್ಸ್ಕೋಬಾರ್ದು ಇದನ್ನು, ಸ್ವಲ್ಪ ತೊಯ್ಸ್ಕೊಂಡು ಇಟ್ಕೋಬೇಕು. ಈಗ ತೋರಿಸ್ತೀನಿ ನೋಡಿರಿ ಯಾವ ಥರ ಅಂತಂದೇಳಿ. ಇದು ಈ ಥರ ಇಷ್ಟು ನೆಂದರೆ ಸಾಕು ನೋಡಿರಿ, ತೋರಿಸ್ತೀನಿ. ಇಷ್ಟು ನೆಂದರೆ ಸಾಲು ಸಾಕು ಇದು. ಈಗ ಇದನ್ನು ಈ ಥರ ಒಂದು ಪುಟ್ಟಿನಲ್ಲಿ ಹಾಕಿಟ್ಕೋಬೇಕೆಲ್ಲನೂ. ಈಗ ಇದು ಮಂಡಾಳು ತೊಯ್ಸಿದ್ವಲ್ಲ, ಈ ಥರ ಆಗ್ಬೇಕು ನೋಡ್ರಿ, ಇದು ಈ ಥರ ಆಗಬೇಕು. ಇಷ್ಟು ನೆಂದರೆ ಸಾಕು. ಇದು ಭಾಳ ಮೆತ್ತಗೆ ಮಾಡ್ಕೋಬೇಡ್ರಿ ಇದನ್ನು, ಇಷ್ಟಾದರೆ ಸಾಕು, ಈ ಥರ ಇರಬೇಕು ನೋಡ್ರಿ. ಈಗ ಇದಕ್ಕೆ ಎಲ್ಲ ಐಟಮ್ಸು ಹಾಕಬೇಕು. ಈಗ ಇದು ತುರಿದು ಇಟ್ಕೊಂಡಿದ್ವಲ್ಲ ಕುಂಬಳಕಾಯಿದು, ಅದನ್ನು ಇದರಲ್ಲಿ ಹಾಕಬೇಕು. ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕೋಬೇಕು ಇದಕ್ಕೆ. ಈಗ ನಾನು ಇಷ್ಟು ಹಾಕಿದ್ದೀನಿ. ಈಗ ಈರುಳ್ಳಿ, ಒಂದಿಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದು ಇಂಗನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಹಸಿಮೆಣಸಿನ್ಕಾಯಿ ಪೇಸ್ಟು, ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಅಷ್ಟನ್ನ ಹಾಕ್ಕೊಳ್ಳಿ ಇದನ್ನು. ರುಚಿಗೆ ತಕ್ಕಷ್ಟು ಉಪ್ಪು. ಮಂಡಾಳಿನಲ್ಲಿ ಉಪ್ಪು ಜಾಸ್ತಿ ಇರ್ತದೆ, ಅದಕ್ಕೋಸ್ಕರನೇ ಉಪ್ಪು ಜಾಸ್ತಿ ಹಾಕಬೇಡ್ರಿ, ನೋಡಿಕೊಂಡು ಹಾಕ್ರಿ. ಮತ್ತೆ ಬೇಕು ಅಂತಂದರೆ ಸ್ವಲ್ಪ ಬಾಯಿನಲ್ಲಿ ಹಾಕ್ಕೊಂಡು ತಿಂದು ಮತ್ತೆ ಬೇಕು ಅಂದರೆ ಕಲಿಸ್ಕೊಳ್ರಿ. ಈಗ ಇದಕ್ಕೆ ನಿಂಬೆಹಣ್ಣಿನ ರಸ, ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಸಂಡಿಗೆ ಬೆಳ್ಳಗೆ ಚೆನ್ನಾಗಿ ಬರ್ತವೆ, ಟೇಸ್ಟು ಇರ್ತದೆ. ಚೆನ್ನಾಗಿ ಕಲಿಸ್ಬೇಕು ಇದನ್ನು, ಎಲ್ಲವೂ ಹೊಂದ್ಕೋಬೇಕು, ಆ ಥರ ಕಲಿಸ್ಬೇಕು. ಇದು ಈ ಥರ ಕಲಿಸ್ಬೇಕು ನೋಡಿರಿ. ಇದು ಚೆನ್ನಾಗಿ ಈ ಥರ ಕಿವುಚಿ ಕಿವುಚಿ ಸ್ವಲ್ಪ ಕಲಿಸ್ಕೋಬೇಕು, ಭಾಳ ಅಲ್ಲ, ಸ್ವಲ್ಪ ಕಿವುಚಿ ಕಿವುಚಿ ಕಲಿಸ್ಬೇಕು. ಯಾಕಂತಂದರೆ ಇದನ್ನು ಈ ಥರ ನಾವು ಮಾಡಿಟ್ಟಾಗ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೋಬೇಕು. ಆ ಥರ ಸ್ವಲ್ಪ ಚೆನ್ನಾಗಿ ಈ ಥರ ಕಿವುಚಿ ಕಲಸಿಟ್ಕೋಬೇಕು. ಅದನ್ನು ಯಾವ ಥರ ಇಡಬೇಕು ಅಂತ ತೋರಿಸ್ತೀನಿ. ಸೌಟನ್ನ ತೊಗೋಬೇಕು ನೋಡಿರಿ. ನಿಮಗೆ ಸಣ್ಣದು ಬೇಕಂದ್ರೆ ಸಣ್ಣದು ತೊಗೊಳ್ರಿ. ಈ ಥರ ಸೌಟ್ ತೊಗೋಬೇಕು. ಈಗ ಇದ್ರೊಳಗೆ ಈ ಥರ ಹಾಕಬೇಕು ನೋಡಿರಿ. ಇದು ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಈಗ ಇದನ್ನು ಈ ಥರ ಒಂದು ತಟ್ಟಿ ಒಳಗಾಗಲಿ, ಮೇಲೆ ಪ್ಲಾಸ್ಟಿಕ್ ಇದ್ದರೆ ಪ್ಲಾಸ್ಟಿಕ್ ಅದರಲ್ಲಿ ಹಾಕ್ಬೋದು. ಈ ಥರ ಹಾಕ್ಬೇಕು ನೋಡಿರಿ, ಎಲ್ಲವನ್ನೂ ಆ ಥರ ಹಾಕಬೇಕು.
ಈಗ ಇವನ್ನೆಲ್ಲ ಈ ಥರ ಬಿಸಿಲಿಗೆ ಒಣ ಹಾಕಿದ್ದೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಅದು ಈ ಥರ ಆಗಿದೆ. ಈಗ ಉಲ್ಟಾ ಮಾಡಿ ಇಟ್ಟಿದ್ದೀವಿ ನೋಡ್ರಿ ಇದನ್ನ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.